ಯಾರಿಗೆ ಚಾರ್ಲಿ ಚಾಪ್ಲಿನ್ ಮಾಡ್ಕೊಂಡಿದ್ದೆ. ಅಜ್ಜ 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 ಚಾರ್ಲಿ ಚಾಪ್ಲಿನ್.
ಒಂದು ಚಟ್ನಿ ಮಾಡಿದ್ದಾಳೆ, ನೀರು ಮಾಡಿದ್ದಾಳೆ. ಇಲ್ಲ.
ಅದು ಸ್ವಲ್ಪ ನೀರು ಜಾಸ್ತಿ.
ಇದು ಬೊಳ್ಳದಾಗೆ ಆಗಿದೆ. ಇದರಲ್ಲಿ ಮೀನಿಟ್ರೆ ಸತ್ತ ಮೀನು ಬದುಕಬಹುದು. ಇವತ್ತು ಮಾರ್ಕೆಟಿಂದ ಮೀನು ತರಬೇಕಂತ ಉಂಟು.
ಅಲ್ಲಿ ಲೇಟ್ ಆಗುದು ನನಗೆ, ನಿನಗೆ ಅಲ್ಲ.
ಹ್ಮ್,
ನಾವತ್ತು ಗೀತಲಕ್ಷ್ಮಿ ಮ್ಯಾಮ್ ಹತ್ರ ಹೇಳ್ತೇನೆ.
ನೋಡಿ, ನಾನು
ಎಂತ ಬೇಕಿರೋದ ಹೇಳು.
ಅಲ್ಲಿಗ ಲೇಟ್ ಅಲ್ಲ, ಗುಡ್ಡೆ ಪೈ ಪಪ್ಪ.
Hi friends, welcome back to my channel. ನಾನು ಸುಷ್ಮಿತಾ.
ಕೀಪಿಂಗ್
ನನ್ನ ಮಗ ಒಬ್ಬ ಓದಲಿಕ್ಕೆ ಅಂತೇಳಿ ಬೆಳಿಗ್ಗೆ ಬೇಗ ಎದ್ದಿದ್ದಾನೆ ಐದು ಗಂಟೆಗೆ.
ಕೀಪಿಂಗ್
ಅವನು ಎದ್ದ ನಂತರ ನಮಗೆ ಓದಲಿಕ್ಕೆ, ನಮಗೆ ಮಲಗಲಿಕ್ಕೆ ಇಲ್ಲ. ಯಾಕಂದರೆ ಅವನು ಎಲ್ರಮ್ ಸೌಂಡಿಗೆ ಎಚ್ಚರ ಆಗ್ತದಲ್ಲ, ಮತ್ತು ನಮಗೆ ನಿದ್ದೆ ಬರುವುದಿಲ್ಲ. ಅವನಿಗೆ ಅವನು ಪುನಃ ನಿದ್ದೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ನಮಗೆ ಎಲ್ರಮ್ ಇಟ್ಟಾಗೆ ಆಗಿದೆ ಇದು. ಹಾಗಾಗಿ ನಾನು ಸಹ ಅವನ ಜೊತೆಗೆ ಎದ್ದುಕೊಂಡು ಬಂದು ಕ್ವಶನ್ ಕೇಳ್ತಾ ಇದ್ದೇನೆ ಇಲ್ಲಿ.
ಸಾಯಿಲ್ಸ್ ಮಣ್ಣನ್ಲ ಪೊಯ್ಯೆನ್ಲ ಮಸಾಲ ಎಲ್ಲ ಒಟ್ಟಿಗೆ ದೀಪುಂಡು.
ಸಾಯಿಲ್ ಆತು. ಕೀಪಿಂಗ್.
ಸ್ವಲ್ಪ ಹೊತ್ತು ಕ್ವಶನ್ ಎಲ್ಲ ಕೇಳಿ ಆಗುವಾಗ ಒಂದು ಆರು ಆರೂವರೆ ಗಂಟೆ ಆಯಿತು. ನಂತರ ನಾನು ನನ್ನ ಕೆಲಸಕ್ಕೆ ಬಂದೆ. ಇಲ್ಲಿ ಸ್ವಲ್ಪ ಗುಡಿಸುವುದು ಎಲ್ಲ ಮಾಡಲಿಕ್ಕಿತ್ತು. ಹಾಗಾಗಿ ಅವನ ಜೊತೆಗೇನೆ ಕೂತ್ರೆ ನನ್ನ ಕೆಲಸ ಇಲ್ಲಿ ಆಗುವುದಿಲ್ಲ. ಹಾಗಾಗಿ ನಾನು ಬೇಗ ಬೇಗ ಗುಡಿಸ್ತಾ ಇದ್ದೇನೆ. ಒಂದು ಬೆಳಿಗ್ಗೆ ಎದ್ದು ಅರ್ಧಂಬರ್ಧ ಕೆಲಸ ಆಗ್ತದೆ. ಅರ್ಧ ಗುಡಿಸ್ತಾ ಇರುವಾಗ ಮತ್ತೆ ಮಗಳದು ನೆನಪಾಗ್ತದೆ, ಅವಳನ್ನು ಎಬ್ಬಿಸಲಿಕ್ಕೆ ಹೋಗಬೇಕಾಗ್ತದೆ. ಹೀಗೇ ಆಗ್ತದೆ ನನ್ನ ಕೆಲಸ. ಅರ್ಧ ಕೆಲಸ ಮಾಡೋದು, ಅರ್ಧ ಮಕ್ಕಳ ಕಡೆ ಗಮನ ಕೊಡೋದು. ಯಾವಾಗಲೂ ಇಷ್ಟೇ ಪ್ರೀತಿಯಿಂದ ಎಬ್ಬಿಸುವುದಿಲ್ಲ ನಾನು.
ಬಂಗಾರು,
ಇವತ್ತು ವಿಡಿಯೋ ಮಾಡ್ತಾ ಇದ್ದೇನಲ್ಲ, ಅದಕ್ಕೋಸ್ಕರ ನಾನು ಪ್ರೀತಿಯಿಂದ ಎಬ್ಬಿಸುವುದು.
ಬಂಗಾರು, ಹನಿ,
ಇಲ್ಲದಿದ್ದರೆ ಕೋಲ್ ತಕೊಂಡು ಎರಡೆರಡು ಬಿಡ್ತಾ ಇರ್ತೇನೆ, ಒಂದೆರಡು ಸರ್ತಿ ಕರಿತೇನೆ.
ಹನಿ, ಶಮಿ,
ಆದರೂ ಏಳದಿದ್ದರೆ ಎರಡು ಬಿಟ್ಟು ಎಬ್ಬಿಸ್ತೇನೆ.
ಅಕ್ಲೆಗಂದ ಓದುಗ ಚೂರು. ಅಮ್ಮು, ಅಮ್ಮು, ಓಯ್, ಅಕ್ಲೆ ಬಂಗಾರ, ಬಂಗಾರ, ಅಕ್ಲೆ ಅಮ್ಮ ಒಂಚೂರು ಓದುಗ ನಮ್ಮ. ಅಕ್ಲೆ ಎಕ್ಸಾಮ್ ಮತ್ತೆ ಒಂಚೂರು ಓದುಗ ಅಕ್ಲೆ ಅಮ್ಮ ಬಂಗಾರ ಅಕ್ಲೆ
ಈಗ ಈ ಪುಸ್ತಕ ಓದ್ತಾ ಇದ್ದೇನೆ, ಮಧುರಗಾನ. ಅದು ನನ್ನ ತಲೆ ಹತ್ರನೇ ಇರ್ತದೆ.
ಅಕ್ಲೆ ಬಲೆ. Good morning,
ಮಲಗುವಾಗೆಲ್ಲ ನಾನು ಸ್ವಲ್ಪ ಓದಿಕೊಂಡು ಮಲಗ್ತೇನೆ, ಎಷ್ಟಾಗ್ತದೆ ಅಷ್ಟು.
good morning, good morning. ಹ್ಞೂ ಒಳ್ಳೆ ಕುಕ್ಕಿ ದೆಕ್ಕಲೆ, ಕುಕ್ಕಿ ಪೂರ ಇದು ಬನ್ನಿ ಓಯ್.
ನನ್ನ ಮಗಳು ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು. ಅವಳಿಗೆ ನೋಡಿ ಇದೆಲ್ಲ ಉಂಟು. ನಾನು ಅವಳಿಗೆ ಓದಿಸುವುದು ಹೇಗೆ ಅಂದರೆ, ಒಂದು ರಫ್ ನೋಟಲ್ಲಿ ಈ ಥರ ಬರೆದು ಕೊಡ್ತೇನೆ ನಾನು. ಹೀಗೆ ಕನ್ನಡ ವರ್ಣಮಾಲೆ ಅಂತೇಳಿ ಬರೆದು ಜಾಗ ಬಿಡ್ತೇನೆ ಅದಕ್ಕೆ. ಅಲ್ಲಿ ಅವಳು ಅವಳು ಆನ್ಸರ್ ಬರೀತಾ ಹೋಗ್ತಾಳೆ. ಯಾಕಂದರೆ ಸಣ್ಣ ಮಕ್ಕಳಿಗೆ ನಾವು ಬರದೇ ಕಲಿಸಬೇಕಷ್ಟೇ, ಮತ್ತು ಹೀಗೆ ಬಾಯಿಹಾಟೆಲ್ಲ ಮಾಡಿಸಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನೋಡಿ, ನಾನು ಈ ಥರ ಬರೆಸ್ತೇನೆ ಅವಳಿಗೆ. ಕ್ವಶನ್ ಮಾತ್ರ ಬರ್ಕೊಂಡು ಹೋಗ್ತೇನೆ. ಹೀಗೆ ಪದ ಬರೆ ಅಂತ ಬರ್ದು ರಾ ಗ ಹಾಗೆ ಬರೀತಾ ಹೋಗ್ತೇನೆ. ಅದರ ಆನ್ಸರ್ಸ್ ಅವಳೆಲ್ಲ ಬರೀತಾಳೆ. ಹಾಗಾಗಿ ನಾನು ಹೀಗೇನೆ ಓದಿಸೋದು ಎಲ್ಲ ಸಬ್ಜೆಕ್ಟ್ ಕೂಡ, E V S, Kannada, maths, moral science, G K ಯಾವುದೇ ಇದ್ದರೂ ಹಾಗೇನೆ ನಾನು ಅವಳನ್ನು ಓದಿಸೋದು. ತುಂಬ ಇದೆ ನೋಡಿ.
ಹ್ಞೂ, ಪೆನ್ಸಿಲ್ ಉಂಡು, ಪೆನ್ಸಿಲ್ ದೆತ್ತೊನ್ನ ಬೆಜ್ಜಿಲೆ ನೋಟ್ಸ್ ತುಗೆ. ಹ್ಞೂ, ಕುಲ್ಲೆ. ಹ್ಞೂ, ಬೇಗ ಬೇಗ ಬರಲೇ.
ಇಲ್ಲಿ ಮಗಂದ ಅವಸ್ಥೆ ನೋಡಿ.
ಆಂಡ ನಿದ್ರೆ ನಿದ್ರೆ ಆಂಡ್ ನಿದ್ದೆ ಕತೋಜೊಂದುಂಡೆಂಕ್ ಕುಲೊಂದು. ಓ ಅಪ್ಪ, ಕಣ್ಣು ಮುಚ್ಚಿದಿತ್ತಾನ? ಏನ್ ಪೊಕ್ಕಡೆ ಬಂಡಿ ಅಂದಾಜಿಗೆ. ಅಪ್ಪ ಕಣ್ಣು ಮುಚ್ಚಿದಿತ್ತ ಆತಾ? ಹಾಂ, ತುಗಿಡಗನ ಕ್ವಶನ್ ಏನು ಇಡಲ್ಲ ಏತಾಂಡು ಓದುದು ಹೊರ ಹೊರ ಬಂಡ ಬೇಗಲ್ಲ. ಪಕ್ಕ ಬಲ್ಲ ಇತ್ತೆ ಎಂಕ್ ಬೊಕ್ಕ ಬೇಲೆ ಉಂಡು. ಎಂಕ್ ಕ್ವಶನ್ ಕೆಂದು ಬೇಲೆ ಅನ್ಪ. ಫುಲ್ ಮೈಂದ್. ಫುಲ್ ಮೈಂದು ನೋಡಿ ನಮ್ಮ ಪ್ಲೇಸಲ್ಲಿ, ನಾವಿರೋ ಪ್ಲೇಸಲ್ಲಿ ಮಡಿಕೇರಿ ಥರ ಫೀಲ್ ಆಗ್ತದೆ ಇಲ್ಲಿ ಫುಲ್.
ಬೇಗ. ಸ್ಕೂಲಿಗೆ ಹೋಗುವವರೆಗೆ ಮುಗಿಯುವುದಿಲ್ಲ ನನ್ನ ಮಗಂದು ಓದಿ.
ನಾನು ಮುಂದಿನ ದಿವಸ ಹಲ್ಲು ತೆಗೆದಿದ್ದೆ ಆಯಿತಾ. ನೋವಲ್ಲಿ ಮಾತಾಡಲಿಕ್ಕೆ ಸಹ ಆಗ್ತಿಲ್ಲ ಆಯಿತಾ ಸರಿಯಾಗಿ. ಆದರೆ ಬೈಲಿಕ್ಕೆ ಆಗ್ತಿತ್ತು ಮಕ್ಕಳಿಗೆ, ಆದರೆ ಮಾತಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ಅಷ್ಟೇ.
ಆಂಡೆ ಓದುದು ಆಂಡೆ ಓದುದು ಆಂಡೆ. ಇದರಲ್ಲಿ ತುಂಬ ಹೂವಾಯಿತು, ಗಿಡ ಕೂಡ ಸಾಯಲಿಕ್ಕೆ ಆಗಿದೆ ಇನ್ನು. ನಾನಿದು ಅವತ್ತು ನರ್ಸರಿಯಿಂದ ತಂದ ಗಿಡ, ಐವತ್ತು ರೂಪಾಯಿ ಕೊಟ್ಟು. ನೋಡಿ ಒಂದು ಮುಗ್ಗು ಬಂದಿದೆ ಇದರಲ್ಲಿ. ಯಾವ ಕಲರ್ನ ಹೂವು ಅಂತ ಸಹ ಗೊತ್ತಿಲ್ಲ ನನಗೆ, ನೋಡಬೇಕಷ್ಟೇ. ನಿಮಗೆ ಸಹ ತೋರಿಸ್ತೇನೆ ಯಾವ ಕಲರ್ ಇದು ಹೂವಾಗಿದೆ ಇದರಲ್ಲಿ ಅಂತೇಳಿ. ಇದು ನೋಡಿ, ಲೈಟ್ ಸ್ಯಾಫ್ರನ್ ಕಲರ್ ಇದು ನಿತ್ಯ ಪುಷ್ಪ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ಐದಲ್ಲ ಇದಲ್ಲ ಹನ್ ಲನ ಲನ
ಹ್ಞೂ ಳನ
ಹನ ಹನ
ಹೆಚ್ಚಿನ ಕನ್ನಡಯ
ಏತು ಬಂಗಮ ಕನ್ನಡ
ಕಲ್ತಿನೇಟ ಬಂಗ ಕಲ್ತದಾದ ಸುಲಭವೇ
ಹಣ್ಣ
ಇದ್ರೆ ಗೊತ್ತುಂಟು ಬರಲೇರು ನೆನಪಂತೊಲ್ಲೆ.
ನಳ ನಳ
ಹ್ಞೂ
ನ ಲ ನಳ ಲಂಗ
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 ಲಂಗಯ್ಯ
ಲಂಗ ಈ ನ ಇನ
ಆಯ್ ಜಹಾನಿ.
ಇವಳೊಂದು ಚಟ್ನಿ ಮಾಡಿದ್ದಾಳೆ, ನೀರು ಮಾಡಿದ್ದಾಳೆ. ಇಲ್ಲ. ಬೊಳ್ಳ.
ಅದು ಸ್ವಲ್ಪ ನೀರು ಜಾಸ್ತಿ ಆಯ್ತಾ?
ಇದು ಬೊಳ್ಳದಾಗಿ ಆಗಿದೆ. ಇದರಲ್ಲಿ ಮೀನಿಟ್ರೆ ಸತ್ತ ಮೀನು ಬದುಕಬಹುದು. ಇವತ್ತು ಮಾರ್ಕೆಟಿಂದ ಮೀನು ತರಬೇಕಂತ ಉಂಟು, ಸತ್ತ ಮೀನು. ಇದನ್ನು ಇಟ್ಟು ಬಿಟ್ಟರೆ
S S A
S A Y ಸೇ ಅತೆ.
S A ಸೆ.
ಹ್ಞೂ ದಾದು ಅವಲ ಉದರುಂಡ. ನನ್ನ ಮಗಳಿಗೆ ಬೆಲ್ ಬೆಳಿಗ್ಗೆ ನೆನಪಾದ್ದು ಓದಲಿಕ್ಕೆ ಉಂಟು ಅಂತೇಳಿ.
ಗೊರ್ರ ಹೋದ.
ಹೌದು, ಅಲ್ಲಿ ಎಂಟು ಮುಕ್ಕಾಲಾಯ್ತು, ಪಿದಾಡಿ ಆಗ್ಲಿಲ್ಲ.
ಕಿರಿಕಿರಿ ಮಾಡ್ಕೊಚ್ಚು ಬಾಲಿ.
ಅಲ್ಲಿ ಲೇಟ್ ಆಗುದು ನನಗೆ, ನಿನಗೆ ಅಲ್ಲ.
ಹ್ಮ್
ನಾವತ್ತು ಗೀತಾಲಕ್ಷ್ಮಿ ಮ್ಯಾಮ್ ಹತ್ರ ಹೇಳ್ತೇನೆ.
ನೋಡಿ ನಾನು.
ಹೇಳು. ಎಂತ ಬೇಕಿರೋದು ಹೇಳು.
ಅಲ್ಲಿಗ ಲೇಟ್ ಯಾಕೆ ಬಂದದ್ದು
Hey, don't speak about that uh, items.
ಬೇಕ ಬೇಕ ತಿನ್ಲಿ ಬರ್ತಾಂಡು.
S S
ಅಲ್ಲನ್ ಗುರ್ತೆ ಪೋಯ್ ಪಪ್ಪ.
Don't speak my daughters.
M
ಹ್ಞೂ ಹ್ಞೂ ಸೇ ಸ sing the sunflowers.
Says says says
Sing the sunflower.
Says the sing.
ಒಂಜಿ ಒಂಜಿ English ಓದರ
Says
Sing the sing the sunflower.
Says the sing the Ah says ಅವ ಅಂಚ.
Sunflower. ಬೊಕೆಂಚ. ಸಾರಿ ಸಾರಿ, ದೋಸೆ ತಿನ್ಲಿ.
ಬರೀಂಡು ಜಜ ಬುಕ್ ಬರೀಂಡು.
ಎನ್ನ ಮುಲ್ಪ ರೊಟ್ಟಿ ಕಾಯಿಂಡು. ಓ ಕಾಯಿನತ್ತು ಕರಂಚಿದೆ ಬೋಂಡವು ತಕ್.
ಬುಗ ಇದು ಸ್ವಯಂದ ಈ ಚಟ್ನಿ ಬೊಳ್ಳ ಉಂಡ ದೋಸೆ ಉಲ್ಲ.
ಸ್ವಯಂಡ ಪಂಡ್ರೆ ಮೂಲು ಇರ್ನ ಮಗಲೆಗಪ ಗೀರ್ಕೆ ನೋಡು, ಅಲ್ಕೇನ್ನಾಗ ಪನೋಡಿ ಇರು. ಅವಳು ಕೇನೋಡ್ಲ ಮೂಲು ದೋಸೆಲ ಮೈ ಪಡ್ಬನ್ನಾಗ ಆಪುಂಡ. ರಡ್ಡೆ ಪುನು ಕೈಲ ರಡ್ಡೆ ಕಾರ್ಲ ರಡ್ಡೆ ಇಂಕ್ ಹೆಚ್ಚು ಹೆಜ್ಜಿ.
Sings Says S A say sing.
ಮಂತೊಂದೆಲ್ಲ video.
Say sing.
ಇಂದೆಂದು ತುಲೆ ಎಡ್ಡೆ ಕಾಯಿನ ರೊಟ್ಟಿ ರೇ ಇಂದೆ ತಿರ್ತದ.
ಅಮ್ಮ, ಇಂದೆ ಅಮ್ಮ.
ಇಂದೆ.
Say sing.
ಬಿಸಿ ಬಿಸಿ ಕಜಾಯ, ರುಚಿ ರುಚಿ ಕಜಾಯ ಓ.
Say sing.
ಹ್ಞೂ.
A sunflower R I red ರಿ
ದಾದ ಪನ್ನು.
ರಿ.
ವಿಡಿಯೋ ತುದುದ ಅಂತ ಪನ್ನು.
S.
ನನ್ನ ಮಗ ಇವತ್ತು ಬೆಳಿಗ್ಗೆ ಬೇಗ ಎದ್ದಿದ್ದಾನೆ, ಆದರೆ ಕ್ವಶನ್ ಕೇಳಿದರೆ ಒಂದು ಸಹ ಗೊತ್ತಿಲ್ಲ.
ಬ ಬ ಬ ಬ ಬ ಅಂತ
ಅದು ನಾನು ಸ್ವಲ್ಪ ಮರ್ತೋದ್ದಷ್ಟೇ.
ಅದೇ ಅದೇ ಹೇಳುದು, ಮರೆಯುವುದಕ್ಕೆ ಹೇಳಿದ್ದು. ಮತ್ತೆ ಬೆಳಿಗ್ಗೆ ಎದ್ದೆಂತಕ್ಕೆ ಓದುದು?
G
ಮರಿಬಾರ್ದು ಅಂತೇಳಿ ಓದುದು, ಗೊತ್ತಾಯ್ತಾ?
A.
ಅವಳು ಅವಳು ಸ್ವಲ್ಪ ನನ್ನಾಗೆ ಒಳ್ಳೆ ಕಲೀಲಿಕ್ಕೆಲ್ಲ ಒಳ್ಳೆ ಸಾರು. ಇವನು ಸ್ವಲ್ಪ ಅಮ್ಮನಾಗೆ.
ಬೂಸ. ಹ್ಮ್ ಹೇಳು ಹೇಳು, ನೀನು ಓದು ಬೇಗ.
ನಂಗೆ ಕಾಲು
ಇಲ್ಲಪ್ಪ.
ನಿನ್ನೆ ಒಂದು ಕಾಲಿಗೆ ತಾಗಿಸಿಕೊಂಡಿದ್ದಾಳೆ, ತೋರ್ಸು, ಕಾಲು ತೋರ್ಸು. ಎರಡು ದೊಡ್ಡ ದೊಡ್ಡ
ಹೋಗಿದೆ ಇವ್ರೆ. ಆ.
ಕಾಲಿಟ್ಟದ್ ನೋಡಿ ಅಲ್ಲಿ ಅಂತ. ಎರಡು ದೊಡ್ಡ ದೊಡ್ಡ ಬರೆ ಬಂದಿದೆ ಪಾಪ, ಇಟ್ಟೆ ತಾಗದುಂಡು.
ಬಾಪಿ ಹೋಗಿದೆ.
ನಾನೇ ಪೆರ್ಚಿ ಕಟ್ಟುನು.
ಪೆರ್ಚಿ ಕಟ್ಟಿ ಕಟ್ಟಿ ಉಂಟಲ್ಲ, ಕಾಲಿದ್ದು ತುಂಡೆ ಹೋಗಿದೆ ಪಾಪ. ದಾದೆ ದಾದೆ ಪಲ್ಲೆ ಪಲ್ಲೆ.
G A G ನಾ?
ಜಿ ಎ.
ಜೆ.
ಗ ಗ ಅತೆ ಗ. ಆ ಅವು ಎಂಜ ಸರಿಗಮಪ್ಪ.
ಗ ಗಿ ಗಲ್ದ ಗ ಗಿ ಗಲ್ದ ಗ ಗಿ ಗಲ್ದ.
ಗಿಗ್ಗಲ್ದ.
G U L M O H A R S. Gold. ಅಮ್ಮ ಅಮ್ಮ.
ಹಂಗೆ ಪಂಡೆ ಪಂಡೆ ಪನ್ ಪಂಡ್ಲೆ.
ಗ ಗಿ ಏ ಕಾಲ್ತದಲ್ಲ.
ದಾದಮ್ಮ.
ಈ ಕೈ ಬತ್ತಂಡೆ.
ಹ್ಮ್.
ಯಾರು ಚಾರ್ಲಿ ಚಾಪ್ಲಿನ್ ಮಾಡ್ಕೊಂಡಿದ್ದಾರೆ. ಅಜ್ಜ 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 ಚಾರ್ಲಿ ಚಾಪ್ಲಿನ್. ಇಡೆಂಜಿ ಬತ್ತನ ಚಾರ್ಲಿ ಚಾಪ್ಲಿನ್.
ಇವಳು ಚಟ್ನಿ ಮೆಟ್ಟಿಟ್ಟಿದ್ದಾರೆ ನನ್ನ ಅಮ್ಮನಿಗೆ ಈ ಘಟದ ಗಜ.
ಗ ಗಿ ಗಲ್ದ.
ಓ ಅಮ್ಮ, ವೀಡೇನಾತಿಜಮ್ಮ. ಅಮ್ಮ ಕೂಡ ಕೂಡ ಹಾಕ್ಲೆಮ್ಮ, ಏ, ಹಾಕ್ಲಮ್ಮ ಪ್ಲೀಸ್ ಅಮ್ಮ ಅಮ್ಮ.
ಗ ಗಿ ಗಲ್ದ.
ಅಮ್ಮ.
ಗಿ ಗಲ್ದ.
ಕೂಡ ಹಾಕ್ಲಮ್ಮ.